ಬೀಗರ್ ಕರ್ಕೊಂಡ್ ಬರ ಮುಂದಾಗ ಬಾಳ ಚಂದ ಹಾಡ ಆಡ್ತಾರ ನಮ್ಮೂರ್ ಕಡೆಗೆ. ನಾ ಆಡ್ತೀನಿ ಕೇಳ್ರಿ ನೀವು. ಹಸಗಲ್ಲ ಮಸಗಲ್ಲ ನಸ ಮಾಡಿ ಕಾಟಾಚಾರ ಮುದ್ರಕ್ಕೆ ಮುಳಬಲಾಯ ನೂರಾಯ್ ಈ ಹಣಮಪ್ಪನ ಒಬ್ಬಿ ಬಾವಕ್ಕೆ ಕಾಟಾಚಾರೈ ಈ ಹಣಮಪ್ಪನ ಒಬ್ಬಿನ ಬಾವಕ್ಕೆ ಕಾಟಾಚಾರೈ
ಈ ಹಣಮಪ್ಪನ ಒಬ್ಬಿನ ಬಾವಕ್ಕೆ ಕಾಟ ಸ್ಯಾರೈ. ಈ ಹಣಮಪ್ಪನ ಒಬ್ಬಿನ ಬಾವಕ್ಕೆ ಕಾಟ ಸ್ಯಾರೈ.
ಕೆಂಗಲ್ಲ ಕಾರೆ ಕಲ್ಲ ನಸ ಮಾಡಿ ಕಾಟಾಚಾರ ಮುದ್ರಕ್ಕೆ ಮುಡಬಲಾಯ ನೂರಾಯ್ ಈ ಹಣಮಪ್ಪನ ಮೇಸಿ ಬಾವಕ್ಕೆ ಕಾಟಾಚಾರೈ ಈ ಹಣಮಪ್ಪನ ಮೇಸಿ ಬಾವಕ್ಕೆ ಕಾಟಾಚಾರೈ
ಈ ಹಣಮಪ್ಪನ ಮೇಸಿ ಬಾವಕ್ಕೆ ಕಾಟ ಸ್ಯಾರೈ. ಈ ಹಣಮಪ್ಪನ ಮೇಸಿ ಬಾವಕ್ಕೆ ಕಾಟ ಸ್ಯಾರೈ.
ಗ್ವಾಲಗೇರಿಯ ಬಲ್ಲ ಕೊಟ್ಟಾರವಲ್ಲ ಯಾಕ ನಮ್ಮನೆಗೆ ಬರವಲ್ಲ ಈ ಗ್ವಾಲಿಗೇರಿ ತೇರಿಗೆ ನಮಗಾರೇಣ ಎಲ್ಲೈ ಈ ಗ್ವಾಲಿಗೇರಿ ತೇರಿಗೆ ನಮಗಾರೇಣ ಎಲ್ಲೈ
ಈ ಗ್ವಾಲಿಗೆರೆ ತೇರಿಗೆ ನಮಗರೇಣ ಎಲ್ಲೈ. ಈ ಗ್ವಾಲಗೆರೆ ತೇರಿಗೆ ನಮಗರೇಣ ಎಲ್ಲೈ.
ಗ್ವಾಲಗೇರಿಯ ತೇರ ಗಾಲ ಮೇಲಾಗುವಾಗ ಗಾಳಿಗೆ ಕಳಸಗನಾವಾಗಿ ಈ ಗ್ವಾಲಿಗೇರಿ ಕುಂತ ಜನರೆಲ್ಲ ಬ್ಯಾರಾಗಾಗಿ ಈ ಗ್ವಾಲಿಗೇರಿ ಕುಂತ ಜನರೆಲ್ಲ ಬ್ಯಾರಾಗಾಗಿ
ಈ ಗ್ವಾಲಿಗೆರೆ ಕುಂತ ಜನರೆಲ್ಲ ಬೇರಾಗಾಗೆ. ಈ ಗ್ವಾಲಿಗೆರೆ ಕುಂತ ಜನರೆಲ್ಲ ಬೇರಾಗಾಗೆ.
ಯತಗೇರಿಯ ಸುತ್ತ ಎಳೆಯ ಬೇವಿನ ಗಿಡ ನಮ್ಮೂರ ಸುತ್ತ ಗಾಜ ನಿಂಬೆ ಈ ಯಾರಗಳದ ನಿಂಗಣ್ಣನ ಸುತ್ತ ಸಾರ ದೀಪೈ ಈ ಯಾರಗಳದ ನಿಂಗಣ್ಣನ ಸುತ್ತ ಸಾರ ದೀಪೈ
ಈ ಅರಗೊಳದ ನಿಂಗಣ್ಣನ ಸುತ್ತ ಸಾರ ದೀಪೈ. ಈ ಅರಗೊಳದ ನಿಂಗಣ್ಣನ ಸುತ್ತ ಸಾರ ದೀಪೈ.
ಗಿಡದಾಗ ಗಿಣಿ ಚಲವ ಮಾವಿನ ಗೆಣೆ ಚಲವ ಅಕ್ಕಿ ಪಕ್ಯಾಗ ಗಿಣಿಯ ಚಲವೈ. ಈ ಮ್ಯಾಲಿರವ ಚುಕ್ಯಾಗ ಚಲವ ಚಂದ ರಾಮೈ. ಈ ಮ್ಯಾಲಿರವ ಚುಕ್ಯಾಗ ಚಲವ ಚಂದ ರಾಮೈ.
ಹೇ ಮ್ಯಾಲಿರವ ಚೌಕ್ಯಾಗ ಚಲವ ಚಂದ ರಾಮೈ. ಹೇ ಮ್ಯಾಲಿರವ ಚೌಕ್ಯಾಗ ಚಲವ ಚಂದ ರಾಮೈ.
ಕರದಳೆ ಬಾಯಿಗೆ ಅರವತ್ತ ಸಾಪನಾರಿ ನೇರ ಮಿನದ ಬರತನಾಯ್. ಏ ದಂಡ ಗುಂಡದ ಅರವತ್ತ ಬಾಗಿಲದ ಬಸವಣ್ಣೈ. ಏ ದಂಡ ಗುಂಡದ ಅರವತ್ತ ಬಾಗಿಲದ ಬಸವಣ್ಣೈ.
ಹೇ ದಂಡ ಗುಂಡದ ಅರವತ್ತು ಬಾಗಿಲದ ಬಸವಣ್ಣೈ. ಹೇ ದಂಡ ಗುಂಡದ ಅರವತ್ತು ಬಾಗಿಲದ ಬಸವಣ್ಣೈ.
ಅಲ್ಲ ಓರವ ಕಂಡೆ ಅರಳ ಬಾಜಾರ ಕಂಡೆ ಕೆರೆ ಕಟಕ್ಯಾದಿಗೆ ಬಾನ ಕಂಡೆ. ಈ ಅಲ್ಲೋರ ದುರ್ಗಮ್ಮನ ಕಂಡೆ ಶರಣಂದೆ. ಈ ಅಲ್ಲೋರ ದುರ್ಗಮ್ಮನ ಕಂಡೆ ಶರಣಂದೆ.
ಈ ಆಲೂರ ದುರ್ಗಮ್ಮನ ಕಂಡೆ ಶರಣಂದೆ. ಈ ಆಲೂರ ದುರ್ಗಮ್ಮನ ಕಂಡೆ ಶರಣಂದೆ.
ಅಲ್ಲ ಓರವ ಕಂಡೆ ಅರಳ ಬಾಜಾರ ಕಂಡೆ ಕೆರೆ ಕಟಕ್ಯಾದಿಗೆ ಬಾನ ಕಂಡೆ. ಈ ಅಲ್ಲೋರ ಕಟ್ಟಮ್ಮನ ಕಂಡೆ ಶರಣಂದೆ. ಈ ಅಲ್ಲೋರ ಕಟ್ಟಮ್ಮನ ಕಂಡೆ ಶರಣಂದೆ.
ಈ ಆಲೂರ ಕಾಟ್ಯಮ್ಮನ ಕಂಡ ಶರಣಂದೆ. ಈ ಆಲೂರ ಕಾಟ್ಯಮ್ಮನ ಕಂಡ ಶರಣಂದೆ.
ಊದೆ ವಂಡದ ಕೆನ್ನ ಓದನ ಕಡೆಯಲೆ ಸಾಲಿಡದ ಗಣ್ಣನೆ ಸಾರೆ ನಾಯಿ. ಏ ಕಲ್ಲ ಬರೆಗೆ ಸಾರಂಗದ ಗುಡಿಯ ಶರಣಪ್ಪೈ. ಈ ಕಲ್ಲ ಬರೆಗೆ ಸಾರಂಗದ ಗುಡಿಯ ಶರಣಪ್ಪೈ.
ಈ ಕಲ್ಲಬುರಗಿ ಸಾರಂಗದ ಗುಡಿಯ ಶರಣಪ್ಪೈ. ಈ ಕಲ್ಲಬುರಗಿ ಸಾರಂಗದ ಗುಡಿಯ ಶರಣಪ್ಪೈ.